ಹಲೋ, ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಇಸ್ರೇಲ್ನಲ್ಲಿ ಕೇಳೋದು ಒಂದೇ ಮಾತು, ಕಾಂತಾರ ಯಾವಾಗ, ಕಾಂತಾರ ಯಾವಾಗ, kantra chapter 1 ಯಾವಾಗ ಇಸ್ರೇಲ್ಗೆ ಬರುತ್ತೆ ಅಂತ. ಫೈನಲಿ ಕಾಂತಾರ ಚಾಪ್ಟರ್ ಇವತ್ತು ನಾವು ಇಸ್ರೇಲ್ನಲ್ಲಿ ರಿಲೀಸ್ ಮಾಡ್ತಿದ್ದೇವೆ. ರಾಕಿಂಗ್ ಫ್ರೆಂಡ್ಸ್ ಇಸ್ರೇಲ್ ಇವರ ಮುಂದಾಳುವಿಕೆಯಲ್ಲಿ ಇವತ್ತು ಇಸ್ರೇಲ್ನಲ್ಲಿ kantra chapter 1 Kannada film release ಆಗ್ತಾ ಉಂಟು. ಇಸ್ರೇಲ್ಗೆ ಈಗಾಗಲೇ ಆಂಧ್ರದವರು ಒಂದು ಕಾಂತಾರವನ್ನು ತಂದಿದ್ದಾರೆ, ಅದೇ ರೀತಿ ರಾಕಿಂಗ್ ಫ್ರೆಂಡ್ಸ್ನವರು ತಂದಿದ್ದಾರೆ. ಸೊ ರಾಕಿಂಗ್ ಫ್ರೆಂಡ್ಸ್ ಇಸ್ರೇಲ್ ಇವರು ಕನ್ನಡದಲ್ಲಿ 2 ಶೋ ಇಸ್ರೇಲ್ನಲ್ಲಿ ಪ್ರದರ್ಶನವನ್ನು ಇವತ್ತು ರಾತ್ರಿ ಪ್ರದರ್ಶನವನ್ನು ಮಾಡಲಿಕ್ಕೆ, ಸೊ ಟೆಲೆವಿಯಲ್ಲಿ. ಸೊ ಮತ್ತೊಂದು ವಿಷಯ ಏನಪ್ಪ ಅಂದರೆ, ಇಸ್ರೇಲ್ನಲ್ಲಿ ಕಾಂತಾರ ಫಿಲ್ಮು ಬರ್ತಾ ಉಂಟು ಅನ್ನುವಂಥ ಪೋಸ್ಟ್ ಹಾಕಿದ ಒಂದೇ ಗಂಟೆಯಲ್ಲಿ ಫಸ್ಟ್ ಶೋ ಹೌಸ್ಫುಲ್ ಆಗಿದೆ. ಆನಂತರ ಬಹಳ ಜನರ ಅಪೇಕ್ಷೆ ಮೇರೆಗೆ ಮತ್ತೊಂದು ಶೋ ಮಾಡಬೇಕು, ಮತ್ತೊಂದು ಶೋ ನಮಗೆ ಸಹ ಫಿಲ್ಮ್ ನೋಡುವಂಥ ಅವಕಾಶ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಎಲ್ಲರೂ ಇಸ್ರೇಲ್ನಲ್ಲಿರುವಂತಹ ಕನ್ನಡಿಗರು ಈ ಫಿಲ್ಮನ್ನು ನೋಡಬೇಕು ಎನ್ನುವಂಥ ಉದ್ದೇಶದಿಂದ ಮತ್ತೊಂದು ಶೋ ಅನ್ನು ಆರ್ಗನೈಸ್ ಮಾಡಿದ್ದಾರೆ. ಹಾಗಾಗಿ ಇಸ್ರೇಲ್ನಲ್ಲಿ ಇವತ್ತು ರಾತ್ರಿ 9:30ಗೆ 2 ಶೋ ನಡೆಯಲಿಕ್ಕಿದೆ. ಸೊ ಯಾರೆಲ್ಲ ಟಿಕೆಟ್ ಬುಕ್ ಮಾಡಿಲ್ಲ, ಆದಷ್ಟು ಬೇಗ ಟಿಕೆಟ್ ಬುಕ್ ಮಾಡಿ. ಯಾಕಂದರೆ ಇನ್ನು ಸ್ವಲ್ಪ ಲಿಮಿಟೆಡ್ ಸೀಟ್ಗಳು ಮಾತ್ರ ಖಾಲಿ ಇರುವುದರಿಂದ ಸೊ ಬರುವವರಿಗೊಂದು ಅವಕಾಶ ಸೊ ಇನ್ನೂ ಸಹ ಇದೆ. ಸೊ ಹಾಗಾಗಿ ಮತ್ತು ನಿಮಗೆ ಆಲ್ರೆಡಿ ಯಾರೆಲ್ಲ ಇಸ್ರೇಲಲ್ಲಿ ಇದ್ದಾರೆ ನಿಮಗೆಲ್ಲ ಗೊತ್ತುಂಟು ಯಾರಿಗೆಲ್ಲ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನುವಂಥದ್ದು. ಮತ್ತು ಏನಪ್ಪ ಅಂದರೆ, ನಾನು ಈ ಫಿಲ್ಮಿನ ಒಂದು ಸೀನ್ ನೋಡಿದೆ. ನಿಜವಾಗಿಯೂ ನಾನು ಆ ಸೀನನ್ನು ಕಡಿಮೆ ಅಂದರೂ ಒಂದು 25 ಬಾರಿ ಆ ಸೀನನ್ನು ನೋಡಿದ್ದೇನೆ. ಸೊ ಸಖತ್ತಾಗಿದೆ. ಎಲ್ಲರೂ ಫಿಲ್ಮು ನೋಡಿದವರು ಹೇಳಿದ್ದಾರೆ, ಸೊ ಫಿಲ್ಮು ತುಂಬಾ ತುಂಬಾ ಚೆನ್ನಾಗಿದೆ. ಅದೇ ರೀತಿ ಈ ಫಿಲ್ಮು 2 ಗಂಟೆ 45 ನಿಮಿಷ, ಅಂದರೆ ಸ್ವಲ್ಪ ದೊಡ್ಡ ಫಿಲ್ಮು ಆಗಿರುವುದರಿಂದ ಸೊ 12 ಗಂಟೆ 12, 12:30ಗೆ, 12:15, 15ಕ್ಕೆ ಇಲ್ಲಿ ಫಿಲ್ಮು 9:30ಗೆ ಸ್ಟಾರ್ಟ್ ಮಾಡಿದರೆ ನಾವು 12:15ಕ್ಕೆ ಈ ಫಿಲ್ಮು ಮುಗಿಯುತ್ತೆ. ಸೊ ಹಾಗಾಗಿ ಸೊ kantra chapter 1 ಬಗ್ಗೆ ಹೇಳ್ಬೇಕಂತಿಲ್ಲ. rishabshetty ಅವರ ನಿರ್ದೇಶನದಲ್ಲಿ ಕತೆ ಮತ್ತು ನಟನೆ ಮಾಡಿರುವಂಥ ಫಿಲ್ಮು ಕಾಂತಾರ 1 ಎಲ್ಲರೂ ನೋಡಿದ್ದಾರೆ. ಸೊ ನಾವು ಇಸ್ರೇಲ್ನಲ್ಲಿ ಸಹ 2 ಶೋ ಮಾಡಿದ್ದೆವು, ಒಂದು ಕನ್ನಡದಲ್ಲಿ ಮತ್ತೊಂದು ಹಿಂದಿಯಲ್ಲಿ. ಸೊ ಕನ್ನಡ ಶೋ ಹೌಸ್ಫುಲ್ ಆಗಿದೆ, ಆದರೆ ಹಿಂದಿಯಲ್ಲಿ ಸ್ವಲ್ಪ ಜನ ಕಡಿಮೆ ಬಂದಿದ್ದಾರೆ. ಸೊ ಆದರೆ ಈ ಬಾರಿ ನಾವು ಕನ್ನಡದಲ್ಲಿ ಎರಡು ಶೋ ಮಾಡುವುದರಿಂದ ಎರಡು ಶೋ ಸಹ ಹೌಸ್ಫುಲ್ ಆಗುವಂಥ ಚಾನ್ಸಸ್ ಇದೆ. ಒಂದು ಶೋ ಫುಲ್ ಆಗಿದೆ, ಮತ್ತೊಂದು ಶೋ 90% ಹೌಸ್ಫುಲ್ ಆಗಿದೆ. ಇನ್ನು ಕೇವಲ 10% ಖಾಲಿ ಇರುವಂಥದ್ದು. ಸೊ ಹಾಗಾಗಿ ಯಾರೆಲ್ಲ ಬರಲಿಕ್ಕೆ ಇಷ್ಟ ಉಂಟು, ಯಾರೆಲ್ಲ ಇನ್ನೂ ಟಿಕೆಟ್ ಬುಕ್ ಮಾಡಿಲ್ಲ, ಆದಷ್ಟು ಬೇಗ ಟಿಕೆಟನ್ನು ಬುಕ್ ಮಾಡಿ. ಸೊ ಯಾಕಂದರೆ ಫಿಲ್ಮು ಬನ್ನಿ, ಎಲ್ಲರೂ ನೋಡೋಣ. ಸೊ ಯಾಕಂದರೆ ಇಸ್ರೇಲಿಗೆ ಇತ್ತೀಚಿನ ದಿನಗಳಲ್ಲಿ ಸೂಪರ್ ಹಿಟ್ ಫಿಲ್ಮುಗಳೇ ಬರ್ತಾ ಇದೆ. ಸೊ ಯಾಕಂದರೆ ಸು ಫ್ರಮ್ ಸೋ ಅದು ಸಹ ಎರಡು ಶೋ ಬಂದಿತ್ತು. ಸೊ ಒಂದು ಶೋ ಹೌಸ್ಫುಲ್ ಆಗಿದೆ, ಮತ್ತೊಂದು ಶೋ 75% ಫುಲ್ ಆಗಿರುವಂಥದ್ದು. ಹಾಗಾಗಿ ಈ ಕರಾವಳಿಯಲ್ಲಿರುವಂತಹ ಕನ್ನಡಿಗರು ಇಸ್ರೇಲ್ನಲ್ಲಿ ಕನ್ನಡ ಫಿಲ್ಮನ್ನು ಸಖತ್ತಾಗಿ ಪ್ರೋತ್ಸಾಹಿಸ್ತಾರೆ. ಮತ್ತೊಂದು ಏನಂದರೆ, ಸೊ ಈ ಫಿಲ್ಮು ಕೇವಲ ನಮ್ಮ ಕರ್ನಾಟಕದ ಫಿಲ್ಮ್ ಅಲ್ಲ, ಇದು ನಮ್ಮ ಇಂಡಿಯಾದ ಫಿಲ್ಮು, ನಮ್ಮ ಭಾರತ ದೇಶದ ಫಿಲ್ಮು. ಹಾಗಾಗಿ ಫಿಲ್ಮನ್ನು ಎಲ್ಲರೂ ಪ್ರೋತ್ಸಾಹ ಮಾಡಿ. ಯಾರೆಲ್ಲ ಇನ್ನು ಊರಿನಲ್ಲಿರುವವರು ಅಥವಾ ಬೇರೆ ವಿದೇಶದಲ್ಲಿರುವವರು ಈ ಫಿಲ್ಮನ್ನು ನೋಡಲಿಲ್ಲ, ಸೊ ಬರ್ತಿದೆ ಆದರೆ ಇಂಥ ಅವಕಾಶವನ್ನು ಮಿಸ್ ಮಾಡಬೇಡಿ. ಥಿಯೇಟರಲ್ಲಿ ಕೂತುಕೊಂಡು ನೋಡುವಂತಹ ಅನುಭವನೇ ಬೇರೆ. ಸೊ ಹಾಗಾಗಿ ಸೊ ಈ ಫಿಲ್ಮನ್ನು ನೋಡಿ. ಊರಲ್ಲಿರುವವರು ಇನ್ನೂ ಸಹ ಯಾರೆಲ್ಲ ಫಿಲ್ಮು ನೋಡಿಲ್ಲ, ಆದಷ್ಟು ಬೇಗ ಈ ಫಿಲ್ಮನ್ನು ನೋಡಿ. ಯಾಕಂದರೆ ಇದು ಭಾರತದ ಫಿಲ್ಮು, ಇದು ನಮ್ಮ ಮಣ್ಣಿನ ಫಿಲ್ಮು, ಇದು ನಮ್ಮ ದೇಶದ ಫಿಲ್ಮ್ ಅನ್ನುವಂಥ ಹೆಮ್ಮೆಯ ಫಿಲ್ಮ್ ಆಗಿರುವಂತಹ kantra chapter 1. ಸೊ ನಾನು ಎಲ್ಲರಿಗೆ ಹೇಳಿದ್ದೆ, ಸೊ ಈ ಫಿಲ್ಮನ್ನು ನೋಡಲಿಕ್ಕೆ ಹೋಗಿ, ನಮ್ಮ ಮನೆಯಲ್ಲೇ ಆಗಿರ್ಬೋದು, ಪ್ರತಿಯೊಬ್ಬರು ಈ ಫಿಲ್ಮನ್ನು ವೀಕ್ಷಣೆ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಫಿಲ್ಮು ಬಹಳ ಬಹಳ ಇಷ್ಟವಾಗಿದೆ. ಸೊ ಹಾಗಾಗಿ ಯಾರೆಲ್ಲ ಈ ಫಿಲ್ಮನ್ನು ನೋಡಿದ್ದೀರಾ, ಕಮೆಂಟ್ ಮಾಡಿ, ನಿಮಗೆ ಫಿಲ್ಮು ಹೇಗನಿಸಿತು, ಹೇಗಾಯಿತು ಫಿಲ್ಮು. ಸೊ ಕೆಲವರದ್ದು ಅಭಿಪ್ರಾಯ ಒಂದೊಂದು ಇರ್ತದೆ, ಯಾಕಂದರೆ ಫಿಲ್ಮು ನೋಡುವಂಥ ರೀತಿ ಬೇರೆ ಇರುತ್ತದೆ. ಆದರೆ ನಾವು ಇಷ್ಟ ತನಕ ಯೂಟ್ಯೂಬಲ್ಲಿ ಎಲ್ಲ ನೋಡಿದ ಪ್ರಕಾರ ಎಲ್ಲ ಫಿಲ್ಮು ಸಖತ್ತಾಗಿದೆ, ಒಳ್ಳೆ ಕಲೆಕ್ಷನ್ಸ್ ತುಂಬ ಒಳ್ಳೆ ಮಾಡ್ತಾ ಉಂಟು. ನನ್ನ ಲೆಕ್ಕದಲ್ಲಿ ಒಂದು 1,000 ಕ್ರೋರ್ಸ್ ಕ್ರಾಸ್ ಮಾಡ್ಬೋದು ಈ ಫಿಲ್ಮು. ಸೊ ಈ ವರ್ಷದಲ್ಲಿ ಭಾರತದಲ್ಲಿ ಇದು ಒಂದು ದೊಡ್ಡ ಬಜೆಟನ್ನು ಕಲೆಕ್ಟ್ ಮಾಡಿರುವಂಥ ಫಿಲ್ಮ್ ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರವಾಗ್ಬೋದು. ಸೊ ಹಾಗಂತ ನಾವು ಕನ್ನಡಿಗರಾಗಿ ಈ ವಿಷಯ ಹೇಳುವಂಥದ್ದಲ್ಲ, ನಾವು ನಮ್ಮ ದೇಶದ ಫಿಲ್ಮು, ಇಂಥ ಫಿಲ್ಮುಗಳು ನಮ್ಮ ಮಣ್ಣಿನ ಕತೆ, ನಮ್ಮ ಫೀಲಿಂಗ್ನ ಜೊತೆಯಲ್ಲಿರುವಂತಹ ಇಂಥ ಫಿಲ್ಮ್ಗಳು ಇನ್ನಷ್ಟು ಬರಬೇಕು ಸೊ ಅನ್ನುವಂಥ ಒಂದು ಅಪೇಕ್ಷೆ ನಮ್ಮದು. ಯಾಕಂದರೆ ನಮ್ಮ ಮಣ್ಣಿನ ಕತೆ ಸೊ ದೇಶ ವಿದೇಶಗಳಲ್ಲಿ ಪ್ರಸರಿಸಬೇಕು ಅನ್ನುವಂಥ ಉದ್ದೇಶದಿಂದ. ಸೊ ಹಾಗಾದರೆ ಇವತ್ತು ಸಂಜೆ ನಾವೆಲ್ಲ ಸಿಗೋಣ. ಯಾರೆಲ್ಲ ಟೆಲಿವ್ಯೂ ಫಿಲ್ಮಿಗೆ ಬರ್ತೀರಾ, ಸೊ ಸಂಜೆ ಹೊತ್ತಲ್ಲಿ ಸಿಗೋಣ. ಸೊ ಹಾಗಾದರೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.
Sorry.